ಚಂದನದ ಕೊರಡಾಗಿ ಸವೆದೆ ನಿನ್ನಯ ಬಾಳು, ಚಂದನದ ಕೊರಡಾಗಿ ಸವೆದೆ ನಿನ್ನಯ ಬಾಳು, ಪಂಜರದ ಗಿಳಿಯಾಗಿ ಕಳೆದೆ ಮೌನದೆ ಗೋಳು, ಪಂಜರದ ಗಿಳಿಯಾಗಿ ಕಳೆದೆ ಮೌನದೆ ಗೋಳು, ಬಂಧನದ ಪಶುವಾಗಿ ಸುರಿದೆ ನಿನ್ನೆದೆ ಹಾಲು, ಬಂಧನದ ಪಶುವಾಗಿ ಸುರಿದೆ ನಿನ್ನೆದೆ ಹಾಲು, ತುಂಬಿಸಿದ ಸಿಹಿಜೇನ ಸೆಳೆದರನ್ಯರ ಪಾಲು, ತುಂಬಿಸಿದ ಸಿಹಿಜೇನ ಸೆಳೆದರನ್ಯರ ಪಾಲು. ಸಂತಸದಿ ನೀನಿರುವೆ ತಾಳ್ಮೆ ಸಂಯಮದಿಂದೆ, ಸಂತಸದಿ ನೀನಿರುವೆ ತಾಳ್ಮೆ ಸಂಯಮದಿಂದೆ, ನಂಬಿರುವೆ ನಿನ್ನೊಡಲು ಒಲ್ಮೆ ತುಂಬಿಹುದೆಂದೆ, ನಂಬಿರುವೆ ನಿನ್ನೊಡಲು ಒಲ್ಮೆ ತುಂಬಿಹುದೆಂದೆ, ಬಂದಿರುವೆ ಸ್ನೇಹಮಯ ಚಿಲ್ಮೆಯೊಂದಿಗೆಯೆಂದೆ, ಬಂದಿರುವೆ ಸ್ನೇಹಮಯ ಚಿಲ್ಮೆಯೊಂದಿಗೆಯೆಂದೆ, ತುಂಬಿರುವೆ ಜೀವನವ ನಲ್ಮೆ ನಂದನದಿಂದೆ, ತುಂಬಿರುವೆ ಜೀವನವ ನಲ್ಮೆ ನಂದನದಿಂದೆ. ಹೊಂದಿರುವ ಧನ್ಯತೆಯ ಘನಭಾವದ ಮೂರ್ತಿ, ಹೊಂದಿರುವ ಧನ್ಯತೆಯ ಘನಭಾವದ ಮೂರ್ತಿ, ತಂದಿರುವ ಮಾನ್ಯತೆಯು ನಿನ್ನ ಬಾಳಿಗೆ ಕೀರ್ತಿ, ತಂದಿರುವ ಮಾನ್ಯತೆಯು ನಿನ್ನ ಬಾಳಿಗೆ ಕೀರ್ತಿ. ಸ್ಪಂದಿಸಿತು ಶೂನ್ಯತೆಯ ನನ್ನ ಹೃದಯದಿ ಸ್ಫೂರ್ತಿ, ಸ್ಪಂದಿಸಿತು ಶೂನ್ಯತೆಯ ನನ್ನ ಹೃದಯದಿ ಸ್ಫೂರ್ತಿ, ಒಂದಿಗಿಹೆ ಅನ್ಯತೆಯ ನೀಗಿ ಜೀವನ ಪೂರ್ತಿ, ಒಂದಿಗಿಹೆ ಅನ್ಯತೆಯ ನೀಗಿ ಜೀವನ ಪೂರ್ತಿ. ಹಂಬಲಿಸೆ ಹಿರಿ ಹೃದಯ ಮೃದುಲ ಸ್ನೇಹದ ಸ್ಪರ್ಶ, ಹಂಬಲಿಸೆ ಹಿರಿ ಹೃದಯ ಮೃದುಲ ಸ್ನೇಹದ ಸ್ಪರ್ಶ, ಸಿಂಪಡಿಸುತಿರು ನಿರತ ಮಧುರ ಚೇತನ ವರ್ಷ, ಸಿಂಪಡಿಸುತಿರು ನಿರತ ಮಧುರ ಚೇತನ ವರ್ಷ, ಬಂದೊದಗುತಿರೆ ಮರುಕ ಮರೆತ ಜೀವನ ಹರ್ಷ, ಬಂದೊದಗುತಿರೆ ಮರುಕ ಮರೆತ ಜೀವನ ಹರ್ಷ, ಕಂಗೆಡದೆ ಇರೆ ಮುದದಿ ಮೆರೆವೆ ಬಾಳಿನಾದರ್ಶ, ಕಂಗೆಡದೆ ಇರೆ ಮುದದಿ ಮೆರೆವೆ ಬಾಳಿನಾದರ್ಶ. ಮಂದರವೇ ಕಡೆಗೋಲು ಹಾವೆ ಹಗ್ಗವದಂದು, ಮಂದರವೇ ಕಡೆಗೋಲು ಹಾವೆ ಹಗ್ಗವದಂದು, ಮಂದಿಗಳು ಹೊಡೆದಾಡೆ ತಾವೆ ಸಗ್ಗಕೆಯೆಂದು, ಮಂದಿಗಳು ಹೊಡೆದಾಡೆ ತಾವೆ ಸಗ್ಗಕೆಯೆಂದು, ಕುಂದದೆಯೆ ಕಡೆದಾಗ ಸುರಿಯಲಮೃತ ಬಿಂದು, ಕುಂದದೆಯೆ ಕಡೆದಾಗ ಸುರಿಯಲಮೃತ ಬಿಂದು, ಸಂದಿಹುದು ಕೊನೆಗಾಗ ಸುರಗೆ ಸುಕೃತವಂದು, ಸಂದಿಹುದು ಕೊನೆಗಾಗ ಸುರಗೆ ಸುಕೃತವಂದು. ಜಗದ ಚೇತನ ರವಿಗೂ ತಪ್ಪಲಾರದು ಗ್ರಹಣ, ಜಗದ ಚೇತನ ರವಿಗೂ ತಪ್ಪಲಾರದು ಗ್ರಹಣ, ಆಗಸದ ಚಂದ್ರಮಗೆ ಕಪ್ಪು ಬಿಳುಪಿನ ಪಯಣ, ಆಗಸದ ಚಂದ್ರಮಗೆ ಕಪ್ಪು ಬಿಳುಪಿನ ಪಯಣ. ಭೋರ್ಗರೆವ ಕಡಲಿಗಿದೆ ಏರಿಳಿತಗಳ ಅಯನ, ಭೋರ್ಗರೆವ ಕಡಲಿಗಿದೆ ಏರಿಳಿತಗಳ ಅಯನ. ಆರ್ಭಟಿಸಿ ಬರುತ್ತಿರುವ ಬಿರುಗಾಳಿಗಿದೆ ಶಮನ, ಆರ್ಭಟಿಸಿ ಬರುತ್ತಿರುವ ಬಿರುಗಾಳಿಗಿದೆ ಶಮನ. ಚಿಂತಿಸದೆ ಎಸಗುತಿರು ನಿರತ ನಿನ್ನಯ ಕರ್ಮ, ಚಿಂತಿಸದೆ ಎಸಗುತಿರು ನಿರತ ನಿನ್ನಯ ಕರ್ಮ. ಸಂಶಯಕ್ಕೆ ಎಡೆಗೊಡದೆ ಅರಿತು ಬಾಳಿನ ಮರ್ಮ, ಸಂಶಯಕ್ಕೆ ಎಡೆಗೊಡದೆ ಅರಿತು ಬಾಳಿನ ಮರ್ಮ. ಬಂದಿಹುದ ಎದುರಿಸುತ ನಡೆವುದಲ್ಲವೇ ಧರ್ಮ, ಬಂದಿಹುದ ಎದುರಿಸುತ ನಡೆವುದಲ್ಲವೇ ಧರ್ಮ. ಇಂತಿಹುದು ಎನಿಸುತ್ತಿರು ಬದುಕು ಎನ್ನುವುದನ್ನ, ಇಂತಿಹುದು ಎನಿಸುತ್ತಿರು ಬದುಕು ಎನ್ನುವುದನ್ನ.